ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನಾನು ತುಂಬ ದಿನಗಳಾದಮೇಲೆ ಮತ್ತೆ ಮಾತಾಡ್ತಾ ಇದ್ದೀನಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ 2 ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಸುಂದರವಾಗಿರುವಂಥ ಒಂದು ನೆಕ್ಲೆಸನ್ನು ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ ಅಂತಲೇ ಹೇಳ್ಬೋದು. 2 ಗ್ರಾಮ್ ಗೋಲ್ಡಲ್ಲಿ ನೋಡಿ. ಇದು 1 ಇಯರ್ ವಾರಂಟಿ ಕೂಡ ಇರುತ್ತೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು. ಹಿಂದ್ಗಡೆ ನಿಮಗೆ ಥ್ರೆಡ್ ಬೇಕಾದ್ರೆ ಥ್ರೆಡ್ಡು, ಚೈನ್ ಬೇಕಾದ್ರೆ ಚೈನ್ ಕೂಡ ನಾವು ಕನೆಕ್ಟ್ ಮಾಡಿ ಕೊಡ್ತೇವೆ ನೋಡಿ ಫ್ರೆಂಡ್ಸ್. ಅದ್ರ ಜೊತೆ ವಿತ್ ಇಯರಿಂಗ್ಸ್ ಕೂಡ ಇದ್ದಾವೆ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ನೋಡಿ, 2 ಗ್ರಾಮ್ ಗೋಲ್ಡಲ್ಲಾಗಿರುವಂತಹ ಒಂದು ನೆಕ್ಲೆಸ್ ಕಮ್ ಚೌಕರ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ. ಅಮೌಂಟ್ ಬಂದ್ಬಿಟ್ಟು 300 ರುಪೀಸು. ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಇಯರಿಂಗ್ಸ್ ಕೂಡ ಅಷ್ಟೇ ಪೆಂಡೆಂಟ್ ಥರನೇ ಇದ್ದಾವೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇಯರಿಂಗ್ಸ್ ಮಾತ್ರ ಎಲ್ಲ ವೈಟ್ ಸ್ಟೋನಲ್ಲಿದೆ. ಆಮೇಲೆ ಪೆಂಡೆಂಟ್ ಬಂದ್ಬಿಟ್ಟು ಮೆರೂನ್ ಕಲರು ಮತ್ತು ವೈಟ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನಿಂದ ಮಿಕ್ಸ್ ಆಗಿದೆ ನೋಡಿ ಫ್ರೆಂಡ್ಸ್. ಚೌಕರ್ ಕಮ್ ನಕ್ಲೆಸ್ ಥರ ನೀವು ಯೂಸ್ ಮಾಡ್ಕೋಬೋದು. ತುಂಬ ಸಖತ್ತಾಗಿದೆ. ಟ್ರೆಂಡಿಂಗ್ ಕೂಡ ಅಲ್ಲೇ ಇದೆ ನೋಡಿ. ನೀವು ಹಿಂದ್ಗಡೆ ನಿಮಗೆ ಚೈನ್ ಅಂದರೆ ಚೈನು, ಥ್ರೆಡ್ ಅಂದರೆ ಥ್ರೆಡ್ ಕೂಡ ಕೊಡ್ತೀವಿ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಥ್ರೆಡ್ ಟೈಪ್ ಇದೆ, ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ತುಂಬ ಸಖತ್ತಾಗಿದೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ನಿಮಗೆ ಆಲ್ ಓವರ್ ಕರ್ನಾಟಕ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಚೌಕರನ್ನು ತೋರಿಸ್ತಾ ಇದ್ದೇನೆ ನೋಡಿ. 300 rupees with free shipping ಕೂಡ ಇರುತ್ತೆ ಆಲ್ ಓವರ್ ಕರ್ನಾಟಕ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ. 2 ಗ್ರಾಮ್ ಗೋಲ್ಡಲ್ಲಿ ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಹಾಕಿರೋದು ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ. ಸೆಂಟ್ರಲೆಲ್ಲ green stone, maroon stone, white stone mix ಮಾಡಿ ಪೆಂಡೆಂಟ್ನ ಹಾಕಿರೋದು. ಪೆಂಡೆಂಟ್ ಬಂದ್ಬಿಟ್ಟು ರಿಮೂವಬಲ್ ಪೆಂಡೆಂಟ್ ಇದೆ. ನೀವು ಬೇರೆ ಪೆಂಡೆಂಟ್ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸ್ನೇಕ್ ಡಿಸೈನಲ್ಲಿರುವಂತಹ ಚೈನ್ ಇದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೂ ಕೂಡ ನೀವು ಥ್ರೆಡ್ ಅಂದರೆ ಥ್ರೆಡ್ಡು ಮತ್ತು ಚೈನ್ ಅಂದರೆ ಚೈನ್ ಕೂಡ ನಾವು ಹಾಕಿಕೊಡ್ತೀವಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ನೀವು ಬೇಕಾದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಮಗೆ ವಾಟ್ಸಪ್ಪಲ್ಲಿ ಕಳಿಸಿದರೆ ನಿಮಗೆ ಅಡ್ರೆಸ್ ಕೂಡ ಕಳಿಸಿ. ಫೋನ್ಪೇ ಮತ್ತು ಗೂಗಲ್ ಪೇ ಅವೈಲೇಬಲ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, 3 ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಸರ ಅಂತಲೇ ಹೇಳ್ಬೋದು ನೋಡಿ. ಇದನ್ನು ನೀವು ನೆಕ್ಲೆಸ್ ಥರ ಯೂಸ್ ಮಾಡ್ಬೋದು. ಕೆಳಗಡೆ ಎಲ್ಲ ವೈಟ್ ಪರ್ಲ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. 3 ಗ್ರಾಮ್ ಗೋಲ್ಡಲ್ಲಿ ಡಿಸೈನ್ ಅಂದರೆ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಡಿಸೈನ್ಸ್ ಇದೆ. ಮೇಲ್ಗಡೆ ಎಲ್ಲ ಒಂಥರ ಶಂಖ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಗುಂಡುಗಳನ್ನು ಹಾಕಿದ್ದಾರೆ. ಇಯರಿಂಗ್ಸ್ ಕೂಡ ಇದ್ದಾವೆ ನೋಡಿ. ವಿತ್ ಇಯರಿಂಗ್ಸ್ ಕೂಡ 220 ರುಪೀಸ್ ಇದೆ ನೋಡಿ. ತುಂಬ ಸಖತ್ತಾಗಿದೆ. ಹಿಂದ್ಗಡೆ ಬಂದ್ಬಿಟ್ಟು ಇಯರಿಂಗ್ಸು ಪುಷಪ್ ಟೈಪ್ ಇದೆ ನೋಡಿ, ಥ್ರೆಡ್ ಇಲ್ಲ. ಇದಕ್ಕೆ ನೋಡಿ ಚೈನ್ ಇದೆ, ಥ್ರೆಡ್ ಇಲ್ಲ ನೋಡಿ ಫ್ರೆಂಡ್ಸ್. ಎಕ್ಸ್ಟ್ರಾ ಚೈನ್ ಕೂಡ ಇದೆ. ನೀವು ಲಾಂಗಾಗಿ ಯೂಸ್ ಮಾಡ್ಕೋಬೋದು, ಶಾರ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ಬೇಗ ಬೇಗ ಆರ್ಡರ್ ಮಾಡಿ ಇಷ್ಟ ಆದರೆ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, AD stone 1 ಗ್ರಾಮ್ ಗೋಲ್ಡಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಪೂರ್ತಿ ಪರ್ಲ್ ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ಫ್ರೆಂಡ್ಸ್. ಯಾವುದೇ ಸಿಪ್ಪೆ ಕೂಡ ಕೀಳಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ ನೋಡಿ. ಯಾಕಂದರೆ ಗ್ಯಾರಂಟಿ ಕೂಡ ಕೊಡ್ತಾ ಇದ್ದೀವಿ ನಿಮಗೆ ನಾವು 1 ಗ್ರಾಮ್ ಗೋಲ್ಡಲ್ಲಿ.
ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ ನೋಡಿ, ಸಖತ್ತಾಗಿ ಕಾಣ್ತಾ ಇದ್ದಾವೆ. ಪರ್ಪಲ್ ಕಲರು ಮತ್ತು maroon colour, green colour, white colour ಎಲ್ಲ ಮಿಕ್ಸ್ ಆಗಿದೆ. ಸೆಂಟ್ರಲ್ಲಿ ಬಂದ್ಬಿಟ್ಟು ಲಕ್ಷ್ಮೀ ಡಿಸೈನ್ ಹಾಕಿಬಿಟ್ಟು ಪೆಂಡೆಂಟ್ ಮಾತ್ರ ತುಂಬ ಸಖತ್ತಾಗಿ ಮಿರ ಮಿರ ಮಿಂಚ್ತಾ ಇದೆ ನೋಡಿ ಫ್ರೆಂಡ್ಸ್. ಏಡಿ ಸ್ಟೋನಲ್ಲಿ ನೋಡಿ ಮೇಲ್ಗಡೆ ಎಲ್ಲ ಗುಂಡುಗಳನ್ನು ಹಾಕಿದ್ದಾರೆ. ಮೂರು ಗುಂಡುಗಳನ್ನು ಹಾಕಿಬಿಟ್ಟು ಟ್ಯಾಗ್ಡ್ ಪರ್ಲ್ ಹಾಕಿದ್ದಾರೆ ನೋಡಿ. ಯಾವುದೇ ಥರದಂಥ ಡ್ಯಾಮೇಜ್ ಆಗಬಾರ್ದು, ಆ ಥರ ರೆಡಿ ಮಾಡಿದ್ದಾರೆ ನೋಡಿ. ಸೆಂಟ್ರಲ್ಲಿ ಒಂದು ಗೋಲ್ಡ್ ಪಾಲಿಶ್ ಅಂತ ಒಂದು ಸ್ಟೋನ್ ಇದು ಮುತ್ತುಗಳನ್ನು ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಸಖತ್ತಾಗಿದೆ ಕೂಡ. ಅಮೌಂಟ್ ಬಂದ್ಬಿಟ್ಟು 800 ರುಪೀಸ್ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ವಾಟ್ಸಪ್ಪಿಗೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಹಾಕಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಗೂಗಲ್ ಪೇ, ಫೋನ್ಪೇ ಅವೈಲೇಬಲ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಏಡಿ ಸ್ಟೋನಲ್ಲಿ ಪೂರ್ತಿ ಪರ್ಲ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 1500 ರೂಪಾಯಿ ನೋಡಿ ಫ್ರೆಂಡ್ಸ್. 1500 ಅಂತಲೇ ಹೇಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ ಸ್ಟೋನ್ಗಳನ್ನು ಹಾಕಿದ್ದಾನೆ ಮೇಲ್ಗಡೆ ಎಲ್ಲ ಎಡಿ ಸ್ಟೋನು. ತುಂಬ ಇದು ಪೂರ್ತಿ ಸೆಂಟ್ರಲ್ ಇರುವಲ್ಲೆಲ್ಲ ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ. ಪ್ಯೂರ್ ಸ್ಟೋನ್ ಅಂತ ನಾವು ಗೋಲ್ಡಿಗೆ ಏನು ಯೂಸ್ ಮಾಡ್ತಾರಲ್ಲ ಅದೇ ಥರ ಸ್ಟೋನ್ಗಳನ್ನು ಹಾಕಿರೋದು. ಪರ್ಲ್ಗಳನ್ನು ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಕ್ರೀಮಿಶ್ ಪರ್ಲ್ ಅಂತೂ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ. 1500 ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಚೈನ್ ಕೂಡ ಇದೆ. ನೀವು ಶಾರ್ಟಾಗಿ.